ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಟಕ್ ಅಂತ ನೋಟಿಫಿಕೇಶನ್ ಬರಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಟ್ಯಾಪ್ ಮಾಡ್ಕೊಳ್ಳಿ. ಉಪಾಧ್ಯಕ್ಷ ಸಿನಿಮಾ ಡೈರೆಕ್ಟ್ ಮಾಡ್ತಿರೋದು ಅನಿಲ್ ಕುಮಾರ್. ನಾವೆಲ್ಲ ಅಧ್ಯಕ್ಷ ಸಿನಿಮಾನ ನೋಡಿ ಶರಣ್ ಮತ್ತೆ chikkanna ಅವರ ಅಭಿನಯನ ನೋಡಿ ಮೆಚ್ಕೊಂಡು ಅಪ್ಕೊಂಡಿರೋದು ಉಂಟು. ತುಂಬಾ ಸಿನಿಮಾಗಳಲ್ಲಿ ಕಾಮಿಡಿ ಆಕ್ಟರ್ ಆಗಿ ಅಭಿನಯಿಸಿ ಜನರ ಮೆಚ್ಚುಗೆ ಪಡ್ಕೊಂಡಿರೋ chikkanna ಅವರು ಮೊಟ್ಟ ಮೊದಲನೇ ಬಾರಿಗೆ ನಾಯಕ ನಟನಾಗಿ ಕಾಣಿಸ್ಕೊಳ್ತಿರೋ ಸಿನಿಮಾ ಉಪಾಧ್ಯಕ್ಷ. ಟ್ರೈಲರ್ ನೋಡಿದ್ಮೇಲೆ ನನಗೆ ಲೈಟ್ ಆಗಿ ಡಿಸಪಾಯಿಂಟ್ಮೆಂಟ್ ಆಯ್ತು. ಯಾಕೆ ಅಂದ್ರೆ ಅಧ್ಯಕ್ಷ ಸಿನಿಮಾದ ಕತೆನೇ ಇಲ್ಲೂ ಕಾಪಿ ಆಗಿದೆ ಅಂತ. ಗೆಜ್ಜೆಪುರ ಅನ್ನೋ ಊರು, ಅಲ್ಲಿ ಶಿವರುದ್ರೇಗೌಡ ಸೇಮ್ ಕ್ಯಾರೆಕ್ಟರ್, ಅಂದ್ರೆ ಊರಿನ ಗೌಡ್ರಾಗಿರ್ತಾರೆ. ಜೊತೆಗೆ ಅವ್ರ ಹಿಂದೆ ನಾಲ್ಕು ಜನರು. ಮಿಸ್ಟಿ ಮುನೇಶ್ವರನ ಪೂಜೆ ಮಾಡೋ ತಂದೆ ಕ್ಯಾರೆಕ್ಟರ್, ಅವ್ರ ಮಗನೇ chikkanna. ಅಲ್ಲಿ ಇರೋದು ಅದೇ, ಈ ಸಿನಿಮಾದಲ್ಲೂ ಅದನ್ನೇ ತೋರಿಸಿದ್ದಾರೆ. ಅಲ್ಲಿ ನಡೆಯೋ ಗೌಡ್ರ ಮಗಳ ಮತ್ತೆ ಉಪಾಧ್ಯಕ್ಷರ ಲವ್ ಸ್ಟೋರಿ, ಅವರಿಬ್ರು ಲವ್ ಮಾಡಿ ಓಡೋಗೋದು, ಕತೆ ಇಷ್ಟು ನಮಗ್ ಗೊತ್ತಿರೋದೆ. ಆದ್ರೆ ಈ ಸಿನಿಮಾದಲ್ಲಿ ಇನ್ನೂ ಕೆಲವು ಕ್ಯಾರೆಕ್ಟರ್ಸ್ ಆ್ಯಡ್ ಆಗಿವೆ. ಅಂದ್ರೆ ಅದು ನಮ್ಮ ಸಾಧು ಮಹಾರಾಜ್ ಮತ್ತೆ ಗೆಸ್ಟ್ ಅಪಿಯರೆನ್ಸ್ ಅಲ್ಲಿ ಬರೋ ಶರಣ್ ಅವರು. ಇನ್ನ ಸಿನಿಮಾದ ಕತೆ ನಮಗ್ ಗೊತ್ತಿರೋದೆ, ಆದ್ರೂ ಯಾಕೆ ಸಿನಿಮಾ ನೋಡ್ಬೇಕು ಅನ್ನೋ ಆಲೋಚನೆ ಬಂದ್ರೆ ಸಿನಿಮಾ ಮೈನ್ ಎಂಟರ್ಟೈನ್ಮೆಂಟ್, ಅಂದ್ರೆ ಅದು ಕಾಮಿಡಿ ಜೊತೆಗೆ ಫ್ಯಾಮಿಲಿ ಸೆಂಟಿಮೆಂಟ್ ಮತ್ತೆ ಲವ್ ಸ್ಟೋರಿ ಒಳಗೊಂಡಿರೋ ಚಿತ್ರ. chikkanna ಸಾಧು ಮಹಾರಾಜ್ ಇದ್ದಾರೆ ಅಂದ್ರೆ ಅಲ್ಲಿ ಪಕ್ಕಾ ಕಾಮಿಡಿ ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ. ಇನ್ನ ಸಿನಿಮಾದಲ್ಲಿ ತೋರಿಸಿರೋ ಲೊಕೇಶನ್ ಡಿಫ್ರೆಂಟ್ ಆಗಿದೆ. ಹೋಪ್ ಸ್ಕ್ರೀನ್ ಅಲ್ಲಿ ಒಳ್ಳೆ ಕಣ್ತುಂಬ್ಕೊಳ್ಳೋ ದೃಶ್ಯಗಳು ಇರ್ತವೆ. ಇನ್ನ ಫಿಲಮ್ ಅಲ್ಲಿ chikkanna ಅವರು ಡಬಲ್ ಆಕ್ಟಿಂಗ್ ಏನಾದ್ರು ಮಾಡಿದಾರ ಅನ್ನೋ ಪ್ರಶ್ನೆಗೆ ಸಿನಿಮಾ ನೋಡಿದ್ರೇನೆ ಉತ್ತರ ಗೊತ್ತಾಗುತ್ತೆ. ನನ್ನ ಪ್ರಕಾರ ಮೂವಿ ಎಂಟರ್ಟೈನ್ಮೆಂಟ್ಗಂತೂ ಏನ್ ಕಡಿಮೆ ಇರಲ್ಲ. ಕಥೆಯಲ್ಲಿ ಸ್ವಲ್ಪ ಟ್ವಿಸ್ಟ್ ಅಂಡ್ ಚೇಂಜಸ್ ಇದ್ರೆ ಸಿನಿಮಾ ಪಕ್ಕಾ ಕ್ಲಿಕ್ ಆಗುತ್ತೆ. ಅಧ್ಯಕ್ಷ ಸಿನಿಮಾದಲ್ಲಿ ಇರೋ ಕತೆಗೆ ಮಸಾಲ ಹಾಕಿದ್ರೆ ಸಿನಿಮಾ ಕ್ಲಿಕ್ ಆಗೋದು ಡೌಟ್. ಇಷ್ಟ ಹೇಳ್ತಾ ಸಿನಿಮಾ ಇದೇ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವದ ಪ್ರಯುಕ್ತ ಸಿಲ್ವರ್ ಸ್ಕ್ರೀನ್ಗೆ ಬಲಗಾಲಿಟ್ಟು ಪ್ರವೇಶ ಪಡೀತಿದೆ. chikkanna ಅವರಿಗೆ ಈ ಸಿನಿಮಾದಿಂದ ದೊಡ್ಡ ಸಕ್ಸಸ್ ಸಿಗ್ಲಿ ಅಂತ ಹಾರೈಸ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಸಿಗೋಣ ಮುಂದಿನ ವಿಡಿಯೋದಲ್ಲಿ.